ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಮಹಾರಾಷ್ಟ್ರದಲ್ಲಿ ಚುನಾವಣೆ ಮುಗೀತು, ಫಲಿತಾಂಶ ಬಂತು, ಬಿಜೆಪಿ ಅತಿ ದೊಡ್ಡ ಪಕ್ಷವಾಗಿ ಹೊರಬಂತು, ಮುಖ್ಯಮಂತ್ರಿ ಕೂಡ ಫೈನಲ್ ಆಯಿತು, ಸರ್ಕಾರ ಕೂಡ ರಚನೆ ಆಯಿತು. ಇದೆಲ್ಲದರ ಮಧ್ಯೆ ಪರಕಾಲ ಪ್ರಭಾಕರನ್ ಅವರು ಒಂದು ಪ್ರಶ್ನೆಯನ್ನ ಎತ್ತಿದ್ದಾರೆ. ಅವರು ಯಾವ ರೀತಿಯಾದಂಥ ಪ್ರಶ್ನೆಯನ್ನ ಜನತೆಯ ಮುಂದೆ ಇಟ್ಟಿದ್ದಾರೆ ಅಂದ್ರೆ, ಮಹಾರಾಷ್ಟ್ರದ ಚುನಾವಣಾ ಆಯೋಗ ನೀಡಿದಂಥ ಅಂಕಿ ಅಂಶಗಳನ್ನು ಮುಂದೆ ಇಟ್ಟು ಕೆಲವು ಪ್ರಶ್ನೆಗಳನ್ನು ಅವರು ಕೇಳ್ತಿದ್ದಾರೆ. ಯಾವ ರೀತಿಯಾದಂಥ ಪ್ರಶ್ನೆಗಳನ್ನು ಅವ್ರು ಕೇಳ್ತಿದ್ದಾರೆ ಅಂದ್ರೆ, ಸಂಜೆ ಐದು ಗಂಟೆವರೆಗೂ ಕೂಡ ಐದು ಕೋಟಿ ನಾಲ್ಕು ಲಕ್ಷ ಎಂಬತ್ತೆಂಟು ಸಾವಿರದ ಇಪ್ಪತ್ನಾಲ್ಕು ಮತಗಳು ಚಲಾವಣೆ ಆಗಿದೆ. ಸಂಜೆ ಐದು ಗಂಟೆ ನಂತರ ರಾತ್ರಿ ಹನ್ನೊಂದು ಮೂವತ್ತರವರೆಗೂ ಸುಮಾರು ಎಪ್ಪತ್ತಾರು ಲಕ್ಷ ಮತಗಳು ಚಲಾವಣೆ ಆಗಿದೆ ಅಂತ ಮಹಾರಾಷ್ಟ್ರದ ಚುನಾವಣಾ ಆಯೋಗ ವರದಿಯನ್ನ ನೀಡಿದೆ. ಇದು ಹೇಗೆ ಸಾಧ್ಯ ಅಂತ ಪರಕಾಲ ಪ್ರಭಾಕರನವರು ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಅವರು ಕೇಳಕ್ಕೂ ಒಂದು ಕಾರಣವಿದೆ. ಯಾಕೆಂದ್ರೆ ಭಾರತದ ಚುನಾವಣಾ ಇತಿಹಾಸದಲ್ಲಿ ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಚುನಾವಣೆಯನ್ನು ತಗೊಂಡಾಗ ಐದು ಗಂಟೆಯ ನಂತರ ಮತದಾನದ ಪರ್ಸೆಂಟೇಜ್ ಆಗಿರೋದು ಕೇವಲ ಒಂದರಿಂದ ಒಂದೂವರೆ ಪರ್ಸೆಂಟ್ ಮತಗಳು ಮಾತ್ರ. ಭಾರತದ ಚುನಾವಣೆಯ ಇತಿಹಾಸದಲ್ಲೇ ಇಲ್ಲಿವರೆಗೂ ನಡೆದಂಥ ಎಲ್ಲ ಚುನಾವಣೆಗಳನ್ನು ಲೆಕ್ಕಕ್ಕೆ ತೆಗೆದುಕೊಂಡಾಗ ಐದು ಗಂಟೆ ನಂತರ ಆದಂಥ ಮತದಾನದ ಪರ್ಸೆಂಟೇಜ್ ಎಷ್ಟಂದ್ರೆ ಕೇವಲ ಒಂದರಿಂದ ಒಂದೂವರೆ ಪರ್ಸೆಂಟು ಮತಗಳು. ಆದರೆ ಮೊನ್ನೆ ನಡೆದಂಥ ಮಹಾರಾಷ್ಟ್ರದ ಚುನಾವಣೆಯಲ್ಲಿ ಐದು ಗಂಟೆ ನಂತರ ರಾತ್ರಿ ಹನ್ನೊಂದು ಮೂವತ್ತರವರೆಗೂ ನಡೆದಂಥ ಮತದಾನದ ಪ್ರಮಾಣದ ಪರ್ಸೆಂಟೇಜ್ ಎಷ್ಟು ಅಂದರೆ ಎಂಟು ಪರ್ಸೆಂಟ್ ಮತದಾನ ಆಗಿದೆ ಅಂತ ವರದಿಯನ್ನ ಚುನಾವಣಾ ಆಯೋಗವೇ ನೀಡ್ತಿದ್ದಾರೆ. ಜಾರ್ಖಂಡಲ್ಲಿ ಕೂಡ ಚುನಾವಣೆ ನಡೀತು. ಜಾರ್ಖಂಡಲ್ಲಿ ಐದು ಗಂಟೆ ನಂತರ ಮತದಾನ ಆಗಿರೋದು ಕೇವಲ ಒಂದೂವರೆ ಪರ್ಸೆಂಟ್ ಮಾತ್ರ. ಜಾರ್ಖಂಡಲ್ಲಿ ಮಾತ್ರ ಒಂದೂವರೆ ಪರ್ಸೆಂಟ್ ಮತದಾನ ಆಗಿದೆ. ಮಹಾರಾಷ್ಟ್ರದಲ್ಲಿ ಮಾತ್ರ ಹೇಗೆ ಎಂಟು ಪರ್ಸೆಂಟ್ ಮತದಾನ ಆಯಿತು ಅಂತ ಪ್ರಶ್ನೆಗಳನ್ನ ಕೇಳ್ತಿದ್ದಾರೆ. ಅದರ ಜೊತೆಗೆ ಯೋಚನೆ ಮಾಡಬೇಕಾದಂತ ಒಂದು ಸೂಕ್ಷ್ಮವಾದ ವಿಚಾರ ಏನಂದ್ರೆ, ಒಂದು ಬೂತಲ್ಲಿ ಅತಿ ಹೆಚ್ಚು ಮತ ಅಂದ್ರೆ ಸಾವಿರದ ಇನ್ನೂರು ಮತಗಳು ಇರುತ್ತೆ. ಬೆಳಗ್ಗೆ ಎಂಟು ಗಂಟೆಯಿಂದ ಸಾಯಂಕಾಲ ಐದು ಗಂಟೆವರೆಗೂ ಕೂಡ ಮತ ಚಾಲನೆ ಮಾಡೋಕ್ಕೆ ಅವಕಾಶ ಇರುತ್ತೆ. ಆ ಅಷ್ಟೂ ಸಮಯದಲ್ಲಿ ಆರ್ನೂರರಿಂದ ಎಂಟುನೂರು ಜನರು ಮತವನ್ನ ಚಲಾವಣೆ ಮಾಡಿರ್ತಾರೆ. ಉಳಿದಿದ್ರಲ್ಲಿ ನಾನೂರು ಮತದಲ್ಲಿ ಸಾವಿರದ ಇನ್ನೂರು ಮತ ಕೂಡ ಪೋಲಿಂಗ್ ಆಗಲ್ಲ. ನೂರು, ನೂರೈವತ್ತು, ಇನ್ನೂರು ಮತ ವೇರಿಯೇಷನ್ ಬಂದೇ ಬರುತ್ತೆ. ಉಳಿದವರು ನೂರರಿಂದ ಇನ್ನೂರು ಜನ ಮತವನ್ನ ಚಲಾಯಿಸಬಹುದು. ಆ ರೀತಿ ಲೆಕ್ಕ ಹಾಕಿದ್ರು ಕೂಡ ಐದು ಗಂಟೆ ನಂತರ ರಾತ್ರಿ ಹನ್ನೊಂದು ಮೂವತ್ತರವರೆಗೂ ಚುನಾವಣಾ ಆಯೋಗ ಮತದಾನ ಆಗಿದೆ ಅಂತ ನೀಡ್ತಿರುವಂತ ಎಪ್ಪತ್ತಾರು ಲಕ್ಷ ಮತಗಳಿಗೆ ಇದಕ್ಕೂ ತುಂಬಾ ವ್ಯತ್ಯಾಸಗಳಿದೆ ಅಂತ ಅವರು ಹೇಳ್ತಿದ್ದಾರೆ ಸ್ನೇಹಿತರೆ. ಹನ್ನೊಂದು ಮೂವತ್ತರವರೆಗೂ ಮತದಾನ ಮಾಡಕ್ಕೆ ಸಾಧ್ಯನಂದ್ರೆ ಐದು ಗಂಟೆ ನಂತರ ಯಾರು ಚುನಾವಣೆಗೆ ಮತವನ್ನ ಚಲಾಯಿಸ್ಬೇಕಂತ ಆ ಸರದಿಯಲ್ಲಿ ನಿಂತಿರ್ತಾರೋ ಆ ಸರದಿಯಲ್ಲಿ ನಿಂತಿರೋರಿಗೆ ಮಾತ್ರ ಅವಕಾಶವನ್ನ ಕೊಡಲಾಗುತ್ತೆ. ಯಾವ ರೀತಿಯಾದಂಥ ಅವಕಾಶಗಳನ್ನು ಕೊಡಲಾಗುತ್ತೆ ಅಂದ್ರೆ, ಸರದಿಯಲ್ಲಿ ನಿಂತಿರುವಂತ ಕೊನೆಯ ವ್ಯಕ್ತಿಗೆ ಒಂದು ಅಂತ ನಂಬರ್ ಕೊಟ್ಟು ಅಲ್ಲಿಂದ ಮತಗಟ್ಟೆವರೆಗೂ ಎಷ್ಟು ಜನರು ನಿಂತಿರ್ತಾರೋ ಅಷ್ಟು ನಂಬರ್ಗಳನ್ನ ಕೊಡೋಕ್ಕಾಗತ್ತೆ. ಒಂದರಿಂದ ನೂರು ಜನ, ನೂರೈವತ್ತು ಜನ, ಇನ್ನೂರು ಜನ ಈ ರೀತಿ ನಂಬರ್ಗಳನ್ನ ಕೊಡೋಕ್ಕಾಗತ್ತೆ. ನಂತರ ಬರೋರಿಗೆ ಅವಕಾಶ ಇರಲ್ಲ, ಬಂದು ನಿಂತವರಿಗೆ ಮಾತ್ರ ಅವಕಾಶಗಳನ್ನ ಕಲ್ಪಿಸಿಕೊಡಲಾಗುತ್ತೆ.
ಈ ರೀತಿ ಲೆಕ್ಕ ಹಾಕಿದಾಗ ಸುಮಾರು ಐದು ಗಂಟೆಯ ಮೇಲೆ ರಾತ್ರಿ ಹನ್ನೊಂದು ಮೂವತ್ತರವರೆಗೂ ಎಪ್ಪತ್ತಾರು ಲಕ್ಷ ಅಂದ್ರೆ ಎಂಟು ಪರ್ಸೆಂಟ್ ಮತದಾನ ಆಗಿದೆ ಅಂದ್ರೆ ಇದು ನಂಬಕ್ಕೆ ಸಾಧ್ಯವಾಗುತ್ತಿಲ್ಲ ಅಂತ ಹೇಳಿಕೆಯನ್ನ ನೀಡಿದ್ದಾರೆ. ಈ ಮತದಾನ ಆಗಿರುವಂಥ ಗೊಂದಲವನ್ನ ಚುನಾವಣಾ ಆಯೋಗ ಮತ್ತು ಸುಪ್ರೀಂ ಕೋರ್ಟ್ ಈ ವಿಚಾರವನ್ನ ಗಂಭೀರವಾಗಿ ತೆಗೆದುಕೊಂಡು ಇದರಲ್ಲಿ ಇರುವಂತಹ ಸತ್ಯತೆಯನ್ನ ಪ್ರತಿಯೊಬ್ಬರ ಭಾರತೀಯರಿಗೂ ತಿಳಿಸಬೇಕಾದಂಥ ಕರ್ತವ್ಯ ಅವರದಾಗಿದೆ. ಇಲ್ಲಿ ಇ ವಿ ಎಂ ಮೇಲೆ ಅನುಮಾನವನ್ನ ವ್ಯಕ್ತಪಡಿಸ್ತಲ್ಲ, ಅನುಮಾನವನ್ನ ವ್ಯಕ್ತಪಡಿಸ್ತಿರೋದು ಐದು ಗಂಟೆ ನಂತರ ರಾತ್ರಿ ಹನ್ನೊಂದುವರೆವರೆಗೂ ಕೂಡ ಎಪ್ಪತ್ತಾರು ಲಕ್ಷ ಮತದಾನ ಹೇಗೆ ಚಲಾವಣೆ ಆಯಿತು ಅನ್ನೋದ್ರ ಬಗ್ಗೆ. ಇದನ್ನ ಯಾವ ರೀತಿಯಾಗಿ ಜನರ ಮುಂದೆ ಇಡ್ಬೋದು ಅಂದ್ರೆ, ಬೆಳಗ್ಗೆ ಎಂಟು ಗಂಟೆಯಿಂದ ಪ್ರಾರಂಭವಾಗಿ ರಾತ್ರಿ ಹನ್ನೊಂದುವರೆಗೂ ಕೂಡ ಮತ ಚಲಾವಣೆ ಆದಂತ ಪ್ರತಿಯೊಬ್ಬರೂ ಕೂಡ ಸರದಿ ಸಾಲಲ್ಲಿ ನಿಂತು ಮತ ಹಾಕುವವರ ವಿಡಿಯೋಗ್ರಾಫಿ ರೆಕಾರ್ಡಿಂಗ್ ಆಗಿರುತ್ತೆ, ಆ ಪ್ರೂಫು ಇದ್ದೇ ಇರುತ್ತೆ. ಐದು ಗಂಟೆ ನಂತರ ಹನ್ನೊಂದು ಮೂವತ್ತರವರೆಗೂ ಎಂಟು ಪರ್ಸೆಂಟ್ ಮತದಾನ, ಯಾವ ಯಾವ ಬೂತಲ್ಲಿ ಎಷ್ಟೆಷ್ಟು ಪರ್ಸೆಂಟೇಜ್ ಮತದಾನ ಆಯಿತು ಅನ್ನುವ ಲೆಕ್ಕ ಚುನಾವಣಾ ಆಯೋಗದ ಹತ್ರ ಇರುತ್ತೆ. ಆ ಎಲ್ಲಾ ಫುಟೇಜ್ಗಳನ್ನು ಕೂಡ ಚೆಕ್ ಮಾಡಿ ಯಾರ್ಯಾರು ಮತ ಚಲಾವಣೆ ಮಾಡಿದ್ದಾರೆ ಇದನ್ನ ಪರಿಶೀಲನೆ ಮಾಡಿದಾಗ ಈ ಗೊಂದಲಗಳಿಗೆ ಉತ್ತರ ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಭಾರತ ದೇಶದಲ್ಲಿ ಪ್ರತಿಯೊಬ್ಬರೂ ಕೂಡ ಪ್ರಶ್ನೆಯನ್ನ ಕೇಳುವಂತ ಹಕ್ಕಿದೆ. ಕೇಳಿದಂತ ಪ್ರಶ್ನೆ ತುಂಬಾ ತೂಕವಾಗಿದ್ದು ಆ ಪ್ರಶ್ನೆಗಳು ಸಂವಿಧಾನದ ಉಳಿವಿಗಾಗಿ ಆ ಪ್ರಶ್ನೆಗಳು ಎತ್ತಲಾಗಿದೆ ಅಂದ್ರೆ ಆ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡುವಂತ ಕರ್ತವ್ಯವು ಚುನಾವಣಾ ಆಯೋಗ ಮತ್ತು ಸುಪ್ರೀಂ ಕೋರ್ಟ್ ಮತ್ತು ಸರ್ಕಾರಗಳಿಗೆ ಇದೆ ಸ್ನೇಹಿತರೆ. ಚುನಾವಣೆ ನ್ಯಾಯಯುತವಾಗಿ ನಡೆದಿದೆ ಅನ್ನುವ ಭಾವನೆ ಕೂಡ ಮತವನ್ನು ಹಾಕಿದಂತ ಪ್ರತಿಯೊಬ್ಬ ಪ್ರಜೆಗೂ ಬರಬೇಕು. ಇದರಲ್ಲಿ ಉಂಟಾಗಿರುವಂತ ಗೊಂದಲಗಳನ್ನ ಚುನಾವಣಾ ಆಯೋಗ ಸರಿಪಡಿಸಲ್ಲ ಅನ್ನೋದೇ ನಮ್ಮ ಉದ್ದೇಶ ಸ್ನೇಹಿತರೆ. ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರಗಳೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.